ನಮಸ್ಕಾರ ವೀಕ್ಷಕರೇ, ಹರಿಹರದ HP Channappa ಕಾಲೋನಿಯಲ್ಲಿರುವಂಥ ಕ್ಷೇತ್ರನಾಥ ವೀರಭದ್ರ ದೇವರ ವಿಶೇಷ ಕಾರ್ಯಕ್ರಮ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಹಮ್ಮಿಕೊಂಡು ಬಂದಿದ್ದಾರೆ. ಇಲ್ಲಿನ ದೇವಸ್ಥಾನದ ಟ್ರಸ್ಟ್ ವತಿಯವರು, ಸಮಿತಿಯವರು, ಸದ್ಭಕ್ತರು ಒಂದು ವಿಶೇಷ ಕಾರ್ಯಕ್ರಮನ ಅಂದರೆ ಪಲ್ಲಕ್ಕಿ ಉತ್ಸವ ಹಾಗೂ ಗುಗ್ಗಳ ಸೇವೆಯನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ. ಹಾಗೆಯೇ ಕಳೆದ 46 ವರ್ಷಗಳಿಂದ ಈ ಶ್ರಾವಣ ಮಾಸದ ಶುಭ ದಿನ, ಶುಭವಾರ, ಶುಭ ನಕ್ಷತ್ರದಂದು ಶ್ರೀ ವೀರಭದ್ರ ದೇವರಿಗೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಒಳಗೊಂಡಂತೆ ಪುಷ್ಪಾರ್ಚನೆ, ಬಿಲ್ವಾರ್ಚನೆ ಹಾಗೂ ಮಹಾಮಂಗಳಾರತಿ ಜೊತೆಗೆ ಬಂದಂಥ ಸಾವಿರಾರು ಸದ್ಭಕ್ತರಿಗೆ ದೇವಸ್ಥಾನದ ಟ್ರಸ್ಟ್ನವರು ಸದ್ಭಕ್ತರು ಸೇರಿ ಪ್ರಸಾದವನ್ನು ವಿನಿಯೋಗ ಮಾಡುವಂಥದ್ದು ಇಲ್ಲಿ ನಡೆದುಕೊಂಡು ಬಂದಂಥ ಒಂದು ವಿಶೇಷವಾದಂಥ ನಂಬಿಕೆ ಮತ್ತು ಸಂಪ್ರದಾಯ ಕೂಡ. ಹಾಗೆಯೇ ವೀರಭದ್ರ ಅಂದ್ರೆ ಭಾಳ ವಿಶೇಷವಾದಂಥ ದೇವರು, ಶಿವನ ಆರನೇ ಅವತಾರ ಅಂತ ಹೇಳ್ತಾರೆ. ದಕ್ಷ ಬ್ರಹ್ಮನ ಯಜ್ಞಕುಂಡದಲ್ಲಿ ಅಂದರೆ ತನ್ನ ಶಿವನ ಮಡದಿಯಾದ ಪಾರ್ವತಿಗೆ ಆಹ್ವಾನ ನೀಡದೆ ತವರು ಮನೆಯ ಪ್ರೀತಿಯಿಂದ ಹೋದಂಥ ಪಾರ್ವತಿಗೆ ಅವಮಾನ ಮಾಡಿದಂಥ ದಕ್ಷ ಬ್ರಹ್ಮನನ್ನು ಸಂಹಾರ ಮಾಡಲಿಕ್ಕೋಸ್ಕರ ಶಿವನ ತನ್ನ ಜಡೆಯಿಂದ ಬಂದಂಥ ಭದ್ರ ವೀರಭದ್ರ ಅಂಥೇಳಿ ಪುರಾಣ ಇತಿಹಾಸ ನಾವೆಲ್ಲ ನೋಡ್ಬೋದು. ಹೀಗೆ ಹರಿಹರದ ಕ್ಷೇತ್ರನಾಥ ವೀರಭದ್ರೇಶ್ವರ ದೇವಸ್ಥಾನದ ಟ್ರಸ್ಟ್ನವರಿದ್ದಾರೆ. ಅವರನ್ನೇ ಈ ಒಂದು ಕಾರ್ಯಕ್ರಮ ಕುರಿತು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಷೇತ್ರನಾಥ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಶ್ರಾವಣ ಮಾಸದ 30 ದಿವಸ ಪೂಜೆಗಳು ಭಾಳ ವಿಜೃಂಭಣೆಯಿಂದ ನಡೆದದ್ದು. ಈ ದಿನ ಗುಗ್ಗಳ ಮಹಾಪ್ರಸಾದ ಹಾಗೂ ಮೆರವಣಿಗೆ ಮುಖಾಂತರ ಇಲ್ಲಿಗೆ ಆಗಮಿಸಿದೆ. ಸಕಲ ಭಕ್ತಾದಿಗಳು ಶ್ರಾವಣ ಮಾಸದ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ನೆರವೇರಿಸಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಅನ್ನಪ್ರಸಾದ ಸುಮಾರು 3,000ರಿಂದ 4,000 ಜನ ಊಟ ಮಾಡ್ತಾರೆ, ಪ್ರಸಾದ ತಗೊತಾ ಇದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸ್ಕೊಡೋಕ್ಕೆ ತಮ್ಮೆಲ್ಲರ ಸಹಕಾರ, ಭಕ್ತಾದಿಗಳ ಸಹಕಾರ, ಕಾರ್ಯಕಾರಿ ಸಮಿತಿಯ ಸಹಕಾರ, ನಕ್ಷತ್ರ ಟಿವಿಯವರ ಸಹಕಾರ ಸತ್ಯವಾಗ್ಲೂ ಅಭಿನಂದನೆಗಳು. ಭಕ್ತಾದಿಗಳು ಈ ಶ್ರಾವಣ ಮಾಸದ ಪೂಜಾ ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿ ವರ್ಷವೂ ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕಾಗಿ ಭಕ್ತ ಮಹಾಶಯರಲ್ಲಿ ದೇವಸ್ಥಾನ ಸಮಿತಿಯ ಪರವಾಗಿ ವಿನಂತಿ ಮಾಡಿಕೊಳ್ತೀವಿ.
ಕ್ಷೇತ್ರನಾಥ ಶ್ರೀ ವೀರಭದ್ರಸ್ವಾಮಿ ಸೇವಾ ಟ್ರಸ್ಟ್ ರಿಜಿಸ್ಟರ್ ಮತ್ತು ಸದ್ಭಕ್ತ ಮಂಡಳಿ ಹರಿಹರ. ಇವರು ಸುಮಾರು ನಾನು ಭಾಳ ವರ್ಷದಿಂದ ಅಂದರೆ ಸುಮಾರು 40 ವರ್ಷ 46 ವರ್ಷದಿಂದ ನೋಡ್ತಾ ಇದ್ದೀನಿ. ಒಳ್ಳೆ ಭಕ್ತಿಯಿಂದ ಒಳ್ಳೆ ಶ್ರದ್ಧೆಯಿಂದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಆಮೇಲೆ ವೀರಭದ್ರೇಶ್ವರ ಸ್ವಾಮಿ ಊರಲ್ಲಿ ಈಗ ಗುಗ್ಗಳ ಅದು ಮೆರವಣಿಗೆ ಮಾಡ್ಕೊತ ಬಂದು ಈ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಇವತ್ತಿನ ದಿವಸ ಪ್ರಸಾದ ಇರುತ್ತದೆ. ಎಲ್ಲರೂ ಬಂದು ಈ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಈ ಕಾರ್ಯಕ್ರಮ ದೇವರ ಅನುಗ್ರಹದಿಂದ ಹರಿಹರೇಶ್ವರ ಭಕ್ತಾದಿಗಳಿಗೆ, ಹರಿಹರೇಶ್ವರ ಸದ್ಭಕ್ತ ಮಂಡಳಿಗೆ ಒಳ್ಳೆಯದಾಗಲಿ ಅಂತೇಳಿ ಕೋರ್ತಾರೆ.
ಸಾರ್ವಜನಿಕರಿಗೂ ಎಲ್ಲರಿಗೂ ಸಹಕಾರ ಕೊಟ್ಟಿದ್ದಕ್ಕೆ, ಎಲ್ಲರೂ ಪ್ರಸಾದ ಬಂದು ಮಾಡ್ತಾ ಇರೋದಕ್ಕೆ ಎಲ್ಲರಿಗೂ ನಮಸ್ಕಾರ ತಿಳಿಸ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಪ್ರತಿ ವರ್ಷ ಹಿಂಗೇ ನಡೆಸ್ಕೊಡಿ.
ಶ್ರೀ ಕ್ಷೇತ್ರನಾಥ ವೀರಭದ್ರೇಶ್ವರ ಮಹಾಪ್ರಭುವ ಪಾದಾರವಿಂದಕ್ಕೆ ನಮನಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಗುಗ್ಗಳ ಹಾಗೂ ಕೆಂಡಾರ್ಚನೆ, ಮಹಾಪ್ರಸಾದ ಇದೆಲ್ಲ ವರ್ಷ ವರ್ಷ ದಿನೇ ದಿನ ವರ್ಷ ವರ್ಷಕ್ಕೂ ಹೆಚ್ಚಾಗ್ತಾ ಇದೆ. ಇದೆಲ್ಲ ಹೆಚ್ಚಾಗೋದು ಆ ವೀರಭದ್ರೇಶ್ವರನ ಕೃಪೆಯಿಂದ, ಸರ್ವ ಭಕ್ತಾದಿಗಳಿಂದ, ಸರ್ವ ಭಕ್ತಾದಿಗಳು ಕೊಡ್ತಕ್ಕಂಥ ಸಹಕಾರದಿಂದ ಇದೆಲ್ಲ ಸಾಂಗೋಪಾಂಗವಾಗಿ ಆ ವೀರಭದ್ರೇಶ್ವರನ ಯಾವುದೇ ಒಂದು ಕುಂದುಕೊರತೆ ಇಲ್ಲದೆ ಹಾಗೆ ಆ ಭಗವಂತ ನಡೆಸಿಕೊಡ್ತಾ ಇದ್ದಾನೆ. ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವಕಾಶಗಳು, ಹೆಚ್ಚಿನ ಒಂದು ನಾವು ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಬೇಕು ಅಂತಂದ್ಬಿಟ್ಟು ಭಾಳ ದಿವಸದಿಂದ ಇದು ನಮ್ಮ ಬಯಕೆ ಹಾಗೂ ನಮ್ಮ ಹಿರಿಯರು ಎಲ್ಲ ಇಲ್ಲೆಲ್ಲ ಇರೋರು ಅವ್ರದ್ದು ಭಾಳ ಭಾಳ ದಿವಸದಿಂದ ಒಂದು ದೊಡ್ಡ ಬಯಕೆ ಇದೆ. ಸರ್ವ ಭಕ್ತಾದಿಗಳು ಇದನ್ನು ಸಹಕರಿಸಿಕೊಡ್ಬೇಕು, ತನುಮನದಿಂದ ಸಹಕಾರ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲಿ ಪ್ರಾರ್ಥನೆ ವಿನಂತಿ. ಆ ವೀರಭದ್ರೇಶ್ವರಿಗೆ ನಮಸ್ಕಾರ ಮಾಡ್ತದೆ.
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹರಿಹರ ಕ್ಷೇತ್ರನಾಥ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಡೀತಾ ಇರ್ತಕ್ಕಂಥ ಶ್ರಾವಣ ಮಾಸದ ಪೂಜಾ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ 30 ದಿನಗಳ ಕಾಲ ಶ್ರಾವಣ ಮಾಸ ಪ್ರಥಮವಾಗಿ ಪ್ರಾರಂಭದಿಂದ ಹಿಡಿದು ಕೊನೆ ಹಂತದವರೆಗೂ ಕೂಡ ರುದ್ರಾಭಿಷೇಕ ಮತ್ತು ಪ್ರತಿದಿನ ಅಭಿಷೇಕಗಳನ್ನ ಮಾಡಿಸ್ತಕ್ಕಂಥ ಹರಿಹರ ನಗರದ ಭಕ್ತಾದಿಗಳು ಮತ್ತು ಕರ್ನಾಟಕ ರಾಜ್ಯಾದ್ಯಂತ ಹೊನ್ನಾಳಿ, ದಾವಣಗೆರೆ ಜಿಲ್ಲೆಯಿಂದ ಬೆಂಗಳೂರು ಮತ್ತು ಬೇರೆ ಬೇರೆ ಕಡೆಗಳಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಶ್ರೀ ಕ್ಷೇತ್ರನಾಥ ವೀರಭದ್ರೇಶ್ವರ ಸ್ವಾಮಿಯು ತಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸ್ತಾ ಬಂದಿದ್ದಾನೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ನಾವು ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ದೇವರ ಕೃಪೆಯಿಂದ ಮತ್ತು ದೇವರ ಕೃಪಾಶೀರ್ವಾದದಿಂದ ಮತ್ತು ಸರ್ವ ಭಕ್ತಾದಿಗಳ ಒಂದು ಪ್ರಾರ್ಥನೆಯಿಂದ ಕೂಡ ಮಳೆ ನಿಂತು ಸರಾಗವಾಗಿ ಕೂಡ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಇದೇ ರೀತಿ ಮುಂದಿನ ದಿನದಲ್ಲೂ ಕೂಡ ಸಾರ್ವಜನಿಕರಿಂದ ಹೆಚ್ಚಿನ ಒಂದು ನಮಗೆ ತನು ಮನ ಧನದ ಸಹಾಯ ಸಿಕ್ಕರೆ ದೇವಸ್ಥಾನದ ಅಭಿವೃದ್ಧಿಗೆ ಮುಂದಿನ ದಿನದಲ್ಲಿ ಭಾಳ ನಮಗೆ ಸಂತೋಷ ಆಗುತ್ತೆ. ಇದರಿಂದ ಎಲ್ಲರೂ ಕೈ ಜೋಡಿಸಿ ದೇವರ ಒಂದು ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕಳೆದ ಸುಮಾರು 45ರಿಂದ 45ರ ವರ್ಷಗಳಿಂದ, ನನಗೀಗ 50 ವರ್ಷ, ನಾನು ಸಣ್ಣವನಿದ್ದೆ ಆವತ್ತು ಈ ದೇವಸ್ಥಾನ ಒಂದು ಹಂತದಲ್ಲಿ ಕಟ್ಟಡ ನಡೆದು ಅಲ್ಲಿಂದ ಸತತವಾಗಿ 40 ವರ್ಷಗಳ ಕಾಲ ಭಕ್ತಾದಿಗಳ ಒಂದು ನೆರವಿನಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಾಳ ವಿಭೃಜಣೆಯಿಂದ ಪ್ರತಿ ವರ್ಷ ಶ್ರಾವಣ ಮಾಸದ ತಿಂಗಳಲ್ಲಿ ಸತತವಾಗಿ 30 ದಿವಸ ಬೆಳಿಗ್ಗೆ ರುದ್ರಾಭಿಷೇಕ, ಮಹಾಮಂಗಳಾರತಿ, ಪ್ರಸಾದ, ತದನಂತರ ಕೊನೆಯದಾಗಿ ಗುಗ್ಗಳ ಮಹೋತ್ಸವ, ಪಲ್ಲಕ್ಕಿ ಉತ್ಸವವನ್ನು ಹರಿಹರದ ನಗರ ರಾಜಬೀದಿಗಳಲ್ಲಿ ಗುಗ್ಗಳವನ್ನು ಹೊತ್ತುಕೊಂಡು ಪಲ್ಲಕ್ಕಿಯ ಒಂದು ಮೆರವಣಿಗೆಯನ್ನು ಭಕ್ತಾದಿಗಳು ಎಲ್ಲ ಭಾಳ ಜನ ಸೇರಿ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಂತರ ಗುಗ್ಗಳ, ತದನಂತರ ಆ ದೇವಸ್ಥಾನಕ್ಕೆ ಗುಗ್ಗಳ ಬಂದ ನಂತರ ಅಲ್ಲಿ ಕೆಲವು ಭಕ್ತಾದಿಗಳು ಭಾಳ ಭಕ್ತಿಯಿಂದ ಗುಗ್ಗಳವನ್ನು ಹೊರ್ತಕ್ಕಂಥವ್ರು ಸುಮಾರು ಒಂದು 15ರಿಂದ 16 ಜನ ಇದ್ದಾರೆ. ಪಲ್ಲಕ್ಕಿ ಉತ್ಸವವನ್ನು ಭಾಳ ಮಡಿಯಿಂದ ಹೊರ್ತಾರೆ. ಗುಗ್ಗಳವನ್ನು ಕೂಡ ನಾವು ಭಾಳ ಮಡಿಯಿಂದ ಮಾಡ್ತೀವಿ. ತದನಂತರ ರಾತ್ರಿ ರಾತ್ರಿ ಒಂದು ದಿವಸ ಊಟ ಮಾಡಿಬಿಟ್ಟು ಗುಗ್ಗಳ ಆಗಿ ಪ್ರಸಾದ ಆಗಿ ಮಂಗಳಾರತಿ ಆಗೋ ತನಕ ಕೂಡ ನಾವು ಯಾರೂ ಕೂಡ ಪ್ರಸಾದ ತೊಗೊಳಲ್ಲ, ಎಲ್ಲ ಮಂಗಳಾರತಿ ಆಗಿದ ಮೇಲೆ ಪ್ರಸಾದ ತೊಗೊಳ್ತೀವಿ. ಆ ಥರ ಒಂದು ಒಪ್ಪತ್ತಿನ ಒಂದು ಆಚರಣೆಯನ್ನು ಕೂಡ ನಾವು ಮಾಡ್ಕೊಂತ ಈ ಒಂದು ವೀರಭದ್ರೇಶ್ವರನ ಕೃಪೆಗೆ ಎಲ್ಲ ಭಕ್ತಾದಿಗಳು ಪಾತ್ರರಾಗಿ. ಸೊ ಈ ದೇವರ ಮಹಿಮೆ ಏನಪ್ಪ ಅಂದರೆ, ಅವನು ಬೇಡಿದ್ದನ್ನು ಕೊಡದೇ ಇರಲ್ಲ.
ನಾವು ಏನು ಬೇಡ್ಕೊಂತೇವೆ ಆತ ನಮಗೆ ದಯ ಪಾಲಿಸ್ತಾ ಇದ್ದಾನೆ. ಪ್ರತಿ ವರ್ಷನೂ ಎಲ್ಲ ಭಕ್ತರ ಕಷ್ಟವನ್ನು ಕೂಡ ಅವನು ಈಡೇರಿಸ್ತಾ ಇದ್ದಾನೆ. ಇಲ್ಲಿ ಏನಪ್ಪ ಅಂತಂದರೆ ಹರಿಹರದಲ್ಲಿ ಊರಮ್ಮ ಒಂದು ದೊಡ್ಡ ದೇವತೆ, ಹರಿಹರ ಕ್ಷೇತ್ರನಾಥ ಒಂದು ದೊಡ್ಡ ದೇವತೆ. ಅದೇ ಥರ ನಮ್ಮ ವೀರಭದ್ರೇಶ್ವರರು ಕೂಡ ಒಂದು ಹರಿಹರದ ಕ್ಷೇತ್ರನಾಥರ ಅಂತ ಹೇಳೋಕ್ಕಾದ್ರೂ ಕೂಡ ನಾವು ಹೆಮ್ಮೆಯಿಂದ ನಾವು ಹೇಳ್ಕೊಳ್ತಾ ಇದ್ದೇವೆ. ಸೊ ಇದೆಲ್ಲ ಇವತ್ತು 30 ದಿವಸದಿಂದ ನಮಗೆಲ್ಲ ಭಾಳ ಉಪಜೀವನ ನಡೀತಾ ಇದೆ. ಎಲ್ಲರಿಗೂ ನಮ್ಮ ಕಮಿಟಿಯವರ ಪರವಾಗಿ, ದೇವಸ್ಥಾನದ ಕಮಿಟಿಯವರ ಪರವಾಗಿ, ಭಕ್ತಾದಿಗಳ ಪರವಾಗಿ ಎಲ್ಲರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹರಿಹರ ಈ ಪುಣ್ಯಕ್ಷೇತ್ರದಲ್ಲಿ ಸುಮಾರು 46 ವರ್ಷಗಳಿಂದ ವೀರಭದ್ರೇಶ್ವರ ಮಹಾಸ್ವಾಮಿಗೆ ತಿಂಗಳ ಪರ್ಯಂತ 30 ದಿನಗಳ ಕಾಲ ಮೂರ್ತಿಗೆ ರುದ್ರಾಭಿಷೇಕ, ನಂತರ ಕೊನೆಯ ಈ ಒಂದು ಶ್ರಾವಣ ಶುಕ್ರವಾರದಂದು ಅಗ್ನಿಕುಂಡ, ಗುಗ್ಗಳ ಮತ್ತು ಕ್ಷೇತ್ರನಾಥ ವೀರಭದ್ರೇಶ್ವರನ ಉತ್ಸವ ಮೂರ್ತಿಯನ್ನು ಹರಿಹರ ನಗರದ ರಾಜಬೀದಿಗಳಲ್ಲಿ ಗುಗ್ಗಳ ಕುಡದ ಸಮೇತ ಕೊಂಡೊಯ್ದು ಸಂಚರಿಸಿ ಪುನಃ ಮತ್ತೆ ದೇವಸ್ಥಾನದ ಪ್ರಾಂಗಣಕ್ಕೆ ಬಂದು ಅಗ್ನಿ ತುಳಿಯೋದ್ರ ಮುಖಾಂತರ ಈ ಕಾರ್ಯಕ್ರಮ ಮಹಾಮಂಗಳಾರತಿ ಮುಖಾಂತರ ಪ್ರಸಾದ ಮಹಾಭಕ್ತರಿಗೆ ಪ್ರಸಾದ ಪ್ರಾರಂಭ ಆಗ್ತದೆ. ಬಹಳಷ್ಟು ವಿಶೇಷ ಏನಂತಂತಂದರೆ ಈ ಒಂದು ಸುಮಾರು 46 ವರ್ಷಗಳಿಂದ ನಮ್ಮ JKR ನಮ್ಮ ಶಂಕರಣ್ಣರಿರ್ಬೋದು, ನಮ್ಮ ಅವಲಕ್ಕಿ ಮಿಲ್ ನಮ್ಮ ದೇವರಾಜಣ್ಣರಿರ್ಬೋದು, ನಮ್ಮ ಪಾಪಣ್ಣರಿರ್ಬೋದು, ಹೊನ್ನಾಳಿ ಬಾಬಣ್ಣರಿರ್ಬೋದು, ಎಲ್ಲ ಈ ನಮ್ಮ ಅನಿಲ್, ಇತ್ತೀಚೆಗೆ ನಮ್ಮ ಶಶಿಧರ ಅನ್ವೇರಿ ಅವರು, ಅನೇಕ ಬಸವರಾಜ್ ಇರ್ಬೋದು, ಅನೇಕ ಅವರಿವರಂದೇ ಗಂಗಣ್ಣ ಎಲ್ಲ ಇವರು ಸುಮಾರು 46 ವರ್ಷಗಳಿಂದ ಸೇವೆ ಮಾಡ್ಕೊತ ಬಂದರೆ. ಹರಿಹರ ನಗರದ ಭಕ್ತಾದಿಗಳು ವಿಶೇಷವಾಗಿ ವೀರಭದ್ರೇಶ್ವರ ಸ್ವಾಮಿಗೆ ತಾವೇ ವಾಲಂಟಿಯರ್ ಆಗಿ ಬಂದು, ಯಾರನ್ನೂ ದೇಣಿಗೆ ಕೇಳೋದಲ್ಲ ಸಮಿತಿಯವರು, ತಾವೇ ವಾಲಂಟಿಯರ್ ಆಗಿ ಬಂದು ದವಸ ಧಾನ್ಯಗಳನ್ನು ಕೊಟ್ಟು, ಹಣ ಕೊಟ್ಟು, ಎಲ್ಲವನ್ನು ಕೊಟ್ಟು ಸಹಕಾರ ಮಾಡಿ ಇಷ್ಟು ದೊಡ್ಡ ಸುಮಾರು 5-6 ಸಾವಿರ ಭಕ್ತರಿಗೆ ಮಹಾಪ್ರಸಾದವನ್ನು ಮಾಡೋದ್ರ ಮುಖಾಂತರ ಬಹಳಷ್ಟು ಸಹಕಾರವನ್ನು ಹರಿಹರ ನಗರ ಮತ್ತು ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಭಕ್ತಾದಿಗಳು ಇವರಿಗೆ ಮಾಡ್ಕೊಂಬಂದರೆ ಸತ್ಕಾರಣ ಎಲ್ಲ ಭಕ್ತಾದಿಗಳು ಇವತ್ತಿನ ದಿವಸ ಬಂದು ಸುಮಾರು ಸಂಜೆ 5 ಗಂಟೆವರೆಗೂ ಕೂಡ ಈ ಪ್ರಸಾದ ನಡೀತದೆ. ಈ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ವೀರಭದ್ರೇಶ್ವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ನಕ್ಷತ್ರ ಟಿವಿಯವರು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮದ ಈ ವೀರಭದ್ರೇಶ್ವರ ದೇವಸ್ಥಾನ ಪ್ರಾಂಗಣಕ್ಕೆ ಬಂದು ಈ ಕಾರ್ಯಕ್ರಮದ ಎಲ್ಲ ವಿವರವನ್ನು ಹರಿಹರ ನಗರ ಮತ್ತು ಇತರ ಎಲ್ಲ ಕಾರ್ಯಕ್ರಮವನ್ನು ಪ್ರಸಾರ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಗಳಿಗೆ ಹೆಚ್ಚು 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 ಭಕ್ತರು ಬಂದು ಪಾಲ್ಗೊಳ್ಳಲಿಕ್ಕೆ ಇದೊಂದು ಈ ಚಾನೆಲ್ನವರು ಕೂಡ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮಗೆ ಈ ಕಾರ್ಯಕ್ರಮ ಮುಖಾಂತರ ಕೊಡ್ತಾ ಇದ್ದಾರೆ. ಈ ನಮ್ಮ ನಕ್ಷತ್ರ ಟಿವಿಯ ನಮ್ಮ ಚಾನೆಲ್ನವ್ರಿಗೂ ಕೂಡ ವೀರಭದ್ರೇಶ್ವರ ಸೇವಾ ಸಮಿತಿಯಿಂದ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತೊಮ್ಮೆ ಎಲ್ಲ ಹರಿಹರ ನಗರದ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ವೀರಭದ್ರೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ನಾನು ಈ ನಮ್ಮ ನಕ್ಷತ್ರ ಟಿವಿಯವರ ಮುಖಾಂತರ ಕೇಳ್ಕೊಳ್ತೇನೆ.
ಸುಮಾರು ನಾನು 86ನೇ ಇಸ್ವಿಯಿಂದ ಈ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಬಂದಿದ್ದೀವಿ. ಈ ವೀರಭದ್ರೇಶ್ವರ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೂಡ ಕೊಟ್ಟಿದ್ದಾನೆ. ವೈಯಕ್ತಿಕವಾಗಿ ನಾನು ಹೇಳ್ಬೇಕಂದ್ರೆ ಸುಮಾರು 88ರಿಂದನೂ ನಾನು ಇಲ್ಲಿ ಸೇವೆ ಮಾಡ್ತಾ ಬಂದಿದ್ದೀನಿ. ಪ್ರತಿಯೊಬ್ಬರು ವಾಲಂಟಿಯರಾಗಿ ತನು ಮನ ಧನವನ್ನು ಸಹಾಯ ಮಾಡಿ ದೊಡ್ಡ ಮಟ್ಟದಲ್ಲಿ ಮೆರವಣಿಗೆ ಮಾಡ್ಕೊಂತ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ನಂತರ ಗುಗ್ಗಳ ಮಾಂಗಮರದ ಕಾರ್ಯಕ್ರಮ ಪ್ರತಿ ವರ್ಷವೂ ಈ ಶ್ರಾವಣ ಮಾಸದಲ್ಲಿ ಕಾರ್ಯಕ್ರಮ ನಡೀತದೆ. ಅದು ಮತ್ತೊಂದು ವಿಶೇಷವೇನೆಂದರೆ ಶ್ರಾವಣ ಮಾಸದ ಅಮಾವಾಸ್ಯೆಯಿಂದ ಹಿಡಿದು ಶ್ರಾವಣ ಮಾಸದ ಕೊನೆಯವರೆಗೂ ದಿನನಿತ್ಯ ದಿನನಿತ್ಯ ಸಹಿತ ಮಹಾಮಂಗಳಾರತಿ, ರುದ್ರಾಭಿಷೇಕ, ಎಲ್ಲ ಭಕ್ತಾದಿಗಳು ವಾಲಂಟಿಯರೇ ಬಂದು ಭರಿಸಿಬಿಟ್ಟು ಇಲ್ಲೆಲ್ಲ ಆ ವೀರಭದ್ರೇಶ್ವರನ ಕೃಪೆಗೆ ಪಾತ್ರರಾಗಿರ್ತಾರೆ. ಈ ಇನ್ನೊಂದು ವಿಶೇಷ ಅಂದರೆ ಯಾವ ರೀತಿ ನಾವು ಮಾಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಉನ್ನತಿಯನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇದರಲ್ಲಿ ಸಂದೇಶವಿಲ್ಲ. ದಯವಿಟ್ಟು ತಾವೆಲ್ಲರೂ ಈ ವೀರಭದ್ರೇಶ್ವರನ ಕೃಪೆಗೆ ಪಾತ್ರರಾಗಿ ತನು ಮನ ಧನದಿಂದ ಇರಬೇಕಂತ ತಪ್ಪು. ಆಮೇಲೆ ಇನ್ನೊಂದು ಈ ವಿಶೇಷವೇನೆಂದರೆ ಇಲ್ಲಿ ದೇವಸ್ಥಾನ ಸ್ವಲ್ಪ ಕುಂಠಿತವಾಗಿದೆ. ಈ ಕುಂಠಿತವನ್ನು ಅಂತ ನವೀನೀಕರಣ ಮಾಡಬೇಕನ್ನೋ ಒಂದು ಎಲ್ಲರ ಆಸೆ ಇದೆ. ಆದ್ದರಿಂದ ತಾವೆಲ್ಲರೂ ತನು ಮನ ಧನದಿಂದ ಸಹಾಯ ಮಾಡಬೇಕೆಂದು ನಮ್ಮ ಭಕ್ತವೃಂದಗಳಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ತೀನಿ. ಜೈ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.
ಎಲ್ರಿಗೂ ನಮಸ್ಕಾರ. ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಕೆಂಡಾರ್ಚನೆ ಮತ್ತು ಗುಗ್ಗಳವು ಪ್ರತಿ ವರ್ಷವೂ ಅತಿ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಕೆಂಡಾರ್ಚನೆಗೆ ದಿನದಿಂದ ದಿನಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ದೇವಸ್ಥಾನದ ಕಮಿಟಿಯಾದಂಥ GK Shankaranna ಮತ್ತು ಅವರ ಪದಾಧಿಕಾರಿಗಳೆಲ್ಲರೂ ತುಂಬ ಚೆನ್ನಾಗಿ ಇದನ್ನು ಪ್ರತಿ ವರ್ಷದಿಂದ ವರ್ಷಕ್ಕೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಸಹ ಪ್ರತಿ ವರ್ಷವೂ ಇದರಲ್ಲಿ ಭಾಗವಹಿಸ್ತೇನೆ. ಶ್ರೀ ವೀರಭದ್ರೇಶ್ವರ ಸ್ವಾಮಿಯು ಭಕ್ತಾದಿಗಳಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀ ವೀರಭದ್ರೇಶ್ವರ ಮಾತಾ ಕಿ ಜೈ.
ಹರಿಹರದಲ್ಲಿ ವೀರಭದ್ರ ದೇವಸ್ಥಾನವನ್ನು ಸ್ಥಾಪಿಸ್ಬಿಟ್ಟು ಈಗಾಗಲೇ 46 ವರ್ಷಗಳು ಕಳೆದಿದ್ದಾವೆ. 46 ವರ್ಷಗಳಿಂದನೂ ಈ ವಿಭ್ರಜನೆಯ ನಮ್ಮ ಗುಗ್ಗಳವನ್ನು ಮತ್ತು ಕೆಂಡದಾಚನೆಯನ್ನು ಮಾಡ್ತಾ ಬಂದಿದ್ದೀವಿ. ಜೊತೆಯಲ್ಲಿ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ತಾಯಿದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ ಊರಿನ ಎಲ್ಲ ನಮ್ಮ ಎಲ್ಲ ಬಾಂಧವರು, ಎಲ್ಲ ಜಾತಿಯವರು ಸಹ ನಮ್ಮ ಜೊತೆಗೆ ಸಹಕಾರ ಕೊಟ್ಬಿಟ್ಟು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಸಲನೂ ತುಂಬ ಯಶಸ್ವಿಯಾಗಿ ನಡೆದಿದೆ. ನಿಮ್ಮೆಲ್ಲರ ಸಹಕಾರ ತುಂಬ ಭಾಳ ದೊಡ್ಡದು. ಇನ್ನು ಮುಂದೆನೂ ಇದೇ ಥರ ನಿಮ್ಮಲ್ಲಿ ಸಹಕಾರ ಬೇಡಲಿಕ್ಕೆ ನಾನು ನಿಮ್ಮಲ್ಲಿ ಬೇಡ್ತಾ ಇದ್ದೀನಿ.
ಹರಿಹರದ ಸಾರ್ವಜನಿಕರಲ್ಲಿ ವಿನಂತಿ, ಈ 46ನೇ ವರ್ಷದ ಗುಗ್ಗಳ ಮತ್ತು ಕೆಂಡದಾರ್ಚನೆಯನ್ನು ಯಶಸ್ವಿಯಿಂದ ನಡೆಸಿಕೊಟ್ಟಿದ್ದೀರಿ. ಮುಂದೆನೂ ಇದೇ ಥರ ನಡೆಸಿಕೊಡಿರೆಂದು ನಂಬಿದ್ದೇವೆ.
ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕೆಂಡಾರ್ಚನೆ, ಗುಗ್ಗಳ ಹಾಗೂ ಅನ್ನ ಸಂತರ್ಪಣೆ ಸತತವಾಗಿ 46ನೇ ವರ್ಷದಿಂದ ನಡೆದುಕೊಂಡು ಬಂದಿದೆ. ಭಕ್ತರೆಲ್ಲರ ಸಹಕಾರದಿಂದ ಎಲ್ಲ ಮಹಾಪ್ರಸಾದವು ಚೆನ್ನಾಗಿ ನಡೆದುಕೊಂಡು ಹೋಗುತ್ತಿದೆ. ಎಲ್ಲ ಭಕ್ತರುಗಳು ಇದೇ ಥರ ಸಹಕಾರ ನೀಡಬೇಕಾಗಿ ಕೋರಿಕೆ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.